ನಮಸ್ಕಾರ, ಶುಭೋದಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲಾರ್ಗೂ ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಹೋದ್ ಕ್ಲಾಸ್ನಲ್ಲಿ ನಾವು ಚಲನೆ ಈ ಒಂದು ಪಾಠದ ಕುರಿತು ಕೆಲವೊಂದಿಷ್ಟು ವಿವರಣಾತ್ಮಕವಾಗಿರುವಂತಹ ಪ್ರಶ್ನೋತ್ತರಗಳನ್ನ ನೋಡ್ತಾ ಇದ್ವಿ. ಸೊ ಇವತ್ತಿನ ಕ್ಲಾಸ್ ಕೂಡ ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಪರೀಕ್ಷೆಗೆ ಬರಬಹುದಾದಂತಹ ಒಂದಿಷ್ಟು ಪ್ರಶ್ನೆಗಳು ಏನೇನ್ ಬರಬಹುದು, ಅದನ್ನ ನೀವು ಯಾವ ರೀತಿ ಸಾಲ್ವ್ ಮಾಡಬಹುದು ಅನ್ನೋದ್ರ ಜೊತೆಗೆ ಗ್ರಾಫ್ನ ಹೇಗ್ ಹಾಕಬಹುದು ನೀವು ಅನ್ನೋದನ್ನ ಕುರಿತು ಕೂಡ ನಾವು ಕಲಿತಾ ಹೋಗೋಣ. ಸೊ ಪ್ರಥಮ ಬಾರಿಗೆ ಈಗ ನಾವು ನಕ್ಷೆಗಳು ಯಾವ ರೀತಿ ಹಾಕ್ತೀವಿ, ಚಲನೆಯನ್ನ ರೇಖಾ ನಕ್ಷೆಯಲ್ಲಿ ಹೇಗೆ ಪ್ರತಿನಿಧಿಸ್ತೀವಿ ಅನ್ನೋದನ್ನ ನೋಡೋಣ. ನನ್ನ ಸ್ಕ್ರೀನ್ ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂತಾ ಇದ್ದೀನಿ ನಾನಿಲ್ಲಿ. ಸೊ ಇಲ್ಲಿ ಒಂದು ಗ್ರಾಫ್ ಚಿತ್ರಣವನ್ನ ನೀವು ನೋಡ್ತಾ ಇರಬಹುದು. ಈಗಾಗ್ಲೇ ನಿಮ್ಮ ಗಣಿತದ ಕ್ಲಾಸ್, ಮ್ಯಾಥಮೆಟಿಕ್ಸ್ ಕ್ಲಾಸ್ಗಳಲ್ಲಿ ಒಂದಿಷ್ಟು ನಕ್ಷೆಯನ್ನ ಹೇಗೆ ನೀವು ರೂಪಿಸಬಹುದು ಅನ್ನೋದನ್ನ ಕಲ್ತಿರ್ತೀರಾ. ಸೊ ಈ ರೀತಿಯಾಗಿ ಇರುತ್ತೆ. ಇಲ್ಲಿ ನೀವು ಈ ತರ ಬಾರ್ ಲೈನ್ ಅನ್ನ ತೆಗಿಬಹುದು ಅಥವಾ ಹಾಕಬಹುದು, ಅಥವಾ ಈ ರೀತಿಯಾದಂತಹ ಚಿತ್ರಣಗಳನ್ನ ಅಂದ್ರೆ ಪ್ಲೇನ್ ಆಗಿ ಇಡಬಹುದು, ಇಲ್ಲ ಬಾರ್ ಗ್ರಾಫ್ ಆಗಿ ಇಡಬಹುದು, ಇಲ್ಲ ಅಂದ್ರೆ ಈ ರೀತಿಯಾಗಿ ವೃತ್ತಾಕಾರದಲ್ಲಿ ಪ್ರೊಟ್ರಾಕ್ಟರ್ನ ಇಟ್ಕೊಂಡು ನಾವು ಅಳತೆ ಮಾಡ್ತೀವಲ್ಲ ಆ ರೀತಿಯಾಗಿ ಅಳತೆ ಮಾಡಬಹುದು, ಅಥವಾ ಈ ತರ ಪ್ಯಾಟರ್ನ್ ರೂಪದಲ್ಲಾದ್ರೂ ನೀವು ನೋಡಬಹುದು. ನಮ್ಗೆ ಇಲ್ಲಿ ಬಾರಿನ ಅವಶ್ಯಕತೆ ಇರೋದ್ರಿಂದ ಬಾರ್ ಗ್ರಾಫ್ ರೂಪದಲ್ಲಿ ನಾನು ಇದನ್ನ ಇಟ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಈಗ ಮೊದಲನೇದಾಗಿ ಮೇಡಮ್, ಯಾಕೆ ನಾವು ಈ ನಕ್ಷೆಗಳು ಅಥವಾ ಗ್ರಾಫ್ಗಳು ಯಾವ ರೀತಿಲಿ ನಮ್ಗೆ ಉಪಯುಕ್ತತೆ ಇರುತ್ತೆ ನೋಡಿ. ವಿವಿಧ ಕಾರ್ಯಕ್ರಮಗಳ ಮೂಲಕ ಮಾಹಿತಿಗಳನ್ನ ವ್ಯಕ್ತಪಡಿಸುವುದಕ್ಕೆ ನಕ್ಷೆಗಳು, ಮ್ಯಾಪ್ಗಳು ತುಂಬಾ ಅನುಕೂಲಕರವಾಗಿರುತ್ತೆ. ಈಗ ಏನಾಗುತ್ತೆ, ಒಂದು ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ ಅಂತ ಭಾವಿಸಿ. ಓಕೆ, ಒಂದು ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ ಅಂತ ಭಾವಿಸಿ, ಅದನ್ನ ನಾವ್ ಯಾವ ರೀತಿಯಲ್ಲಿ ತೋರಿಸ್ತೀವಿ? ಟಿವಿಯಲ್ಲಿ ನೀವು ನೋಡ್ಬೇಕಾದ್ರೆ ಒಂದು ಲಂಬ ರೂಪಿಯಾದಂತಹ ಬಾರ್ ನಕ್ಷೆಯಲ್ಲಿ ಈ ತರದಲ್ಲಿ ಈಗ ಹೀಗೆ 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 ಒಂದು ಮೂರ್ ಕ್ರಿಕೆಟಿಗರ ಹೆಸರನ್ನ ಹೇಳ್ತೀರಾ? ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಮತ್ತೆ ರಾಹುಲ್ ಕೆ ಎಲ್. ಸೊ ಈ ರೀತಿಯಾಗಿ ಏನಾಗುತ್ತೆ, ಯಾರ್ಯಾರ ಪರ್ಫಾರ್ಮೆನ್ಸ್ ಹೇಗಿದೆ, ಎಷ್ಟು ಓವರ್ ಅನ್ನ ಪಡ್ಕೊಂಡಿದ್ದಾರೆ ಅನ್ನೋದನ್ನ ಈ ಬಾರ್ ಗ್ರಾಫ್ಗಳ ಮೂಲಕ ನೋಡಿದಾಗ ಈಸಿಯಾಗಿ ನಮ್ಗೆ ಗೊತ್ತಾಗುತ್ತೆ. ಓಕೆ, ಮೊದಲನೇ ಸ್ಥಾನದಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ, ಎರಡನೇ ಸ್ಥಾನದಲ್ಲಿ ರಾಹುಲ್ ಕೆ ಎಲ್ ಇದ್ದಾರೆ, ಮೂರನೇ ಸ್ಥಾನದಲ್ಲಿ ರೋಹಿತ್ ಶರ್ಮಾ ಇದ್ದಾರೆ. ಈ ರೀತಿಯಾಗಿ ನಾವು ಅದನ್ನ ಒಂದು ರೀತಿ ವಿಂಗಡಣೆ ಮಾಡ್ಲಿಕ್ಕೆ ನಮ್ಗೆ ಅದು ಅನುಕೂಲ ಅಲ್ವಾ? ಹ್ಮ್ ಒಂದು ರೇಖಾತ್ಮಕ ನಕ್ಷೆಯು ಎರಡು ಚರಾಕ್ಷರಗಳನ್ನ ಹೊಂದಿರುವ ಸಮೀಕರಣಗಳನ್ನ ಬಿಡಿಸಲು ಸಹಾಯವಾಗುತ್ತೆ. ಸೊ ಎರಡು ಚರಾಕ್ಷರಗಳನ್ನ ಹೊಂದಿರುವಂತಹ ಸಮೀಕರಣವನ್ನ ಬಿಡಿಸಲು ಈ ಒಂದು ರೇಖಾ ನಕ್ಷೆ ನಮ್ಗೆ ಬಹಳ ಅವಶ್ಯಕತೆ ಆಗುತ್ತೆ. ಒಂದು ವಸ್ತುವಿನ ಚಲನೆಯನ್ನ ವಿವರಿಸಲು ನಾವು ರೇಖಾ ನಕ್ಷೆಗಳನ್ನ ಉಪಯೋಗಿಸಬಹುದು. ಈ ವಿಷಯದಲ್ಲಿ ಈ ರೇಖಾ ನಕ್ಷೆಗಳು ದೂರ ಅಥವಾ ವೇಗದಂತಹ ಒಂದು ಭೌತ ಪರಿಮಾಣ ಅಂತ ಹೇಳಿದ್ರೆ ಫಿಸಿಕಲ್ ಮೆಷರ್ಮೆಂಟ್ ಅನ್ನ ಕಾಲದಂತಹ ಮತ್ತೊಂದು ಪರಿಮಾಣದ ಮೇಲೆ ಹೇಗೆ ಅವಲಂಬಿಸಿರುತ್ತದೆ ಅಂತ ತೋರಿಸುತ್ತೆ. ಅರ್ಥ ಆಯ್ತಾ? ಸೊ ಈಗ ನಾನಿಲ್ಲಿ ಒಂದು ಗ್ರಾಫ್ ರೀತಿಲಿ ನಿಮ್ಗೆ ಬರೆದು ತೋರ್ಸೋದಾದ್ರೆ, ಈ ಭಾಗ ಏನಿದೆ ಇದನ್ನ ನಾವು ಕಾಲ, ಕಾಲ ಅಂದ್ರೆ ತೆಗೆದುಕೊಂಡಂತಹ ಸಮಯ, ಇದನ್ನ ನಾವು ಎಕ್ಸ್ ಅಂತ ಸಹ ಹೇಳಬಹುದು. ಇದರ ಒಂದು ಮೌಲ್ಯ ಹೇಗೆ ಎಂ ಮೀಟರ್ ನಲ್ಲಿ ನಾವು ಅಳಿಬಹುದು. ಅದೇ ರೀತಿ ಈ ಕಡೆ ದೂರ, ದೂರ ಅಥವಾ ಚಲಿಸಿದಂತಹ ವೇಗ, ಇದನ್ನ ನಾವು ಕಿಲೋಮೀಟರ್ ನಲ್ಲಿ ಅಳಿತೀವಿ. ಇದಕ್ಕೆ ನಾನು ವೈ ಅಂತ ಹೆಸರನ್ನ ಕೊಡಬಹುದು. X horizon, Y horizon, X axis, Y axis. ಇಲ್ಲಿ ಇದು ಶೂನ್ಯವಾಗ್ತಾ ಹೋಗುತ್ತೆ. ಇಲ್ಲಿ ನಾನು ಹತ್ತು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್, ಮೂವತ್ತು ಕಿಲೋಮೀಟರ್, ನಲ್ವತ್ತು ಕಿಲೋಮೀಟರ್, ಐವತ್ತು ಕಿಲೋಮೀಟರ್ ಅಂತ ಈ ರೀತಿಯಾಗಿ ಇಲ್ಲಿ ಬರಿತೀನಿ. ಅದೇ ರೀತಿ ಇಲ್ಲಿ ಇಪ್ಪತ್ತಿಪ್ಪತ್ತು ನಿಮಿಷದ ಡಿಫ್ರೆನ್ಸ್ ಅಲ್ಲಿ ಇಪ್ಪತ್ತು ನಿಮಿಷ, ನಲ್ವತ್ತು ನಿಮಿಷ, ಅರವತ್ತು ನಿಮಿಷ ಅಂತ ತೋರಿಸ್ತೀನಿ. ಸೊ ನಾನು ಇಲ್ಲಿ ಒಂದು ನಕ್ಷೆಯನ್ನ ಬಿಡಿಸಿದಾಗ ಸೊನ್ನೆಯಿಂದ ಹತ್ತು ಕಿಲೋಮೀಟರ್ನ ಚಲಿಸ್ತಾ ಇದ್ದೀನಿ. ಅದೇ ರೀತಿ ಇಪ್ಪತ್ತು ಕಿಲೋಮೀಟರ್, ಅದೇ ರೀತಿ ಮೂವತ್ತು ಕಿಲೋಮೀಟರ್, ನಲ್ವತ್ತು, ಐವತ್ತು ಕಿಲೋಮೀಟರ್ ಈ ರೀತಿ ಒಂದು ನಕ್ಷೆಯ ರೂಪದಲ್ಲಿ ಚಲಿಸ್ತಾ ಇದ್ದೀನಿ. ಈಗ ನಾನು ಒಂದು ಮೂವತ್ತೈದು ಕಿಲೋಮೀಟರ್ ಅಲ್ಲಿ ಇದ್ದಾಗ ನನ್ನ ಸಮಯ ಎಷ್ಟು ತೆಗೆದುಕೊಂಡೆ ಅಂತ ನಾನು ನೋಡೋದಾದ್ರೆ, ಹೀಗಿಟ್ಕೊಂಡು ಇದನ್ನ ಹೀಗೆ ಎಳ್ಕೊಂಡು ಹೀಗೆ ಎಳ್ಕೊಂಡು ಹೀಗೆ ಬರೋದ್ರ ಮೂಲಕ, ಓಕೆ, ಸೊ ನಾನು ಮೂವತ್ತೈದು ಕಿಲೋಮೀಟರ್ ಅಥವಾ ಇಪ್ಪತ್ತೈದು ಕಿಲೋಮೀಟರ್ನ ಚಲಿಸ್ಲಿಕ್ಕೆ ಇಲ್ಲೊಂದು ಇಪ್ಪತ್ತೈದು ಕಿಲೋಮೀಟರ್ ಸಮಯವನ್ನ ತೆಗೆದುಕೊಂಡೆ ಅನ್ನೋದು ಗೊತ್ತಾಗತ್ತೆ. ಸೊ ಇದನ್ನ ನೀವು ಈ ರೀತಿ ವಿಂಗಡಿಸಬಹುದು, ಎ ಬಿ. ಅರ್ಥ ಆಯ್ತಾ? ಸೊ ಈ ರೀತಿ ಸಮಯವನ್ನ ಹೇಗೆ ತೆಗೆದುಕೊಂಡ್ವಿ ಅನ್ನೋದನ್ನ ನಾವು ವಿಂಗಡಣೆ ಮಾಡ್ಕೊಂತ ಹೋ ನೋಡ್ಬಹುದು. ಅದನ್ನೇ ನಿಮ್ಗೆ ಒಂದು ಗ್ರಾಫ್ ರೀತಿಯಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ಬೇಕು ಅನ್ನೋದಾದ್ರೆ ಇಲ್ಲೂ ಇಷ್ಟೇ ಇರುತ್ತೆ. ಇದು ಸ್ವಲ್ಪ ದೊಡ್ಡದು ಮಾಡಿ ತೋರಿಸ್ತೀನಿ.
ಇದನ್ನ ಇನ್ಫಿನಿಟಿ ಬಾರ್ ಅಂತ ಕರಿತೀವಿ ನಾವು. ಯಾವುದು ನಿಮ್ಗೆ ನೆಗೆಟಿವ್ ಮಾರ್ಕ್, ನೇತ್ಯಾತ್ಮಕವಾದಂತಹ ಒಂದು ಮಾರ್ಕ್ ಇರುತ್ತೋ ಅದನ್ನ ಇನ್ಫಿನಿಟಿ ಅಂತ ನಾವು ಕರಿತಾ ಹೋಗ್ತೀವಿ ಅಂತ ಹೇಳಿದ್ರೆ, ಸಾರಿ, ಇನ್ವರ್ಸ್ ಅಂತ ಕರಿತಾ ಹೋಗ್ತೀವಿ. Minus one, minus two. So ನಮ್ಗೆ ಇದು ಅವಶ್ಯಕತೆ ಇಲ್ಲ. ಸೊ ಇದನ್ನ ನಾವು ತೆಗೆದುಕೊಂಡು ನೋಡೋದಾದ್ರೆ ಇಲ್ಲಿ ನಾನು ಏನ್ ಮಾಡ್ತೀನಿ, ವೈ ಮಾರ್ಕ್ಗೆ ಚಲಿಸಿದಂತಹ ದೂರವನ್ನ ಎಕ್ಸ್ ಮಾರ್ಕ್ಸ್ಗೆ ತೆಗೆದುಕೊಂಡಂತಹ ಸಮಯವನ್ನ ಹಾಕ್ಬಿಟ್ಟು ಒಂದು ಸಮಾಂತರವಾದಂತಹ ಶ್ರೇಣಿಯನ್ನ ಹಾಕ್ಲಿಕ್ಕೆ ಪ್ರಯತ್ನವನ್ನ ಪಡ್ತೇನೆ, ಲೈನ್ ಅನ್ನ ಹಾಕ್ಲಿಕ್ಕೆ ಪ್ರಯತ್ನವನ್ನ ಪಡ್ತೇನೆ. ಇಲ್ಲಿಂದ ಶುರು ಮಾಡಿ ಈ ರೀತಿಯಾಗಿ. ಸೊ ಇಲ್ಲಿ ಏನಾಗುತ್ತೆ, ಈ ಗ್ರಾಫ್ ಅನ್ನ ನೀವು ನೋಡ್ತಾ ಹೋಗಬಹುದು. ಆನೋಟೇಟ್ ಮಾಡಿ ತೋರಿಸ್ತೇನೆ ನಾನು ನಿಮ್ಗೆ. ಇಲ್ಲಿ ಈ ರೀತಿಯಾಗಿ ಈ ಸಮಯದಲ್ಲಿ ನಾನು ಈ ಜಾಗದಲ್ಲಿ ಇಷ್ಟು ಸಮಯವನ್ನ ತೆಗೆದುಕೊಂಡೆ, ಇಷ್ಟು ಕಿಲೋಮೀಟರ್ ಅನ್ನ ಚಲಿಸ್ಲಿಕ್ಕೆ ನಾನು ಇಷ್ಟು ಸಮಯವನ್ನ ತೆಗೆದುಕೊಂಡೆ ಅನ್ನೋದನ್ನ ನಾವು ಸುಲಭವಾಗಿ ನೋಡಬಹುದು. ಇದನ್ನ ನಾವು ಏನಂತ ಕರಿತೀವಿ ಮಕ್ಕಳೇ? ಏಕರೀತಿ ಜವ ಹೊಂದಿರುವ ವಸ್ತುವಿನ ದೂರ ಕಾಲ ನಕ್ಷೆ ಅಂತ ಕರಿತೀವಿ. ಏನಂತ ಕರಿತೀವಿ? ಏಕರೀತಿ ಜವ ಹೊಂದಿರುವ ದೂರ ಕಾಲದ ನಕ್ಷೆ ಅಂತ ಕರಿತೀವಿ. ಓಕೆ, ಸೊ ಇದು ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ನಾ ಆಗ್ಲೇ ಹೇಳ್ದಂಗೆ some of the very important exam point of view questions ಗಳನ್ನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಎಲ್ಲರೂ ನಿಮ್ಮ ನಿಮ್ಮ ವಿದ್ಯಾಶಕ್ತಿಗೆ ಸಂಬಂಧಪಟ್ಟಂತ ನೋಟ್ಬುಕ್ ಅನ್ನ ತೆಗಿಬೇಕಾಗಿ ವಿನಂತಿ. Please open your notebook and start writing this problem. ಹಳೆಯ ಕ್ವೆಶನ್ ಪೇಪರ್ಗಳಲ್ಲೂ ಕೂಡ ಈ ಪ್ರಾಬ್ಲಮ್ಗಳನ್ನ ನೀವು ಕಾಣ್ತಾ ಹೋಗಬಹುದು. ಹೇಗೆ ಇವುಗಳನ್ನ ಸಾಲ್ವ್ ಮಾಡಬಹುದು ಅನ್ನೋದನ್ನ ನಾವು ಇವತ್ತಿನ ಕ್ಲಾಸ್ನಲ್ಲಿ ನೋಡ್ತಾ ಹೋಗೋಣ. ಸೊ ಇದು ನಿಮ್ಮ ಟೆಕ್ಸ್ಟ್ ಬುಕ್ ನ ಹೊರತುಪಡಿಸಿ ಇರುವಂತಹ ಕ್ವೆಶನ್ಸ್ಗಳು. These are the question that is not there in your text book. So ಅದರಿಂದ ವೆರಿ ಇಂಪಾರ್ಟೆಂಟ್ ಕ್ವೆಶನ್ ಆಗಿರುತ್ತೆ. Please start noting down.
ಫಸ್ಟ್ ಕೇಸ್, ಫಸ್ಟ್ ಪ್ರಶ್ನೆ ಬರಬಹುದು. ಏಕರೂಪ, ಅರ್ಥ ಆಯ್ತಾ, ವೇಗವನ್ನ ಹೊಂದಿರುವಂತಹ ಕಾಯದ ಚಲನೆ. ಫಾರ್ ಎಕ್ಸಾಂಪಲ್, ನಾನು ಹತ್ತು ನಿಮಿಷ ವೇಗದಲ್ಲಿ ಹತ್ತು ಕಿಲೋಮೀಟರ್ನ ಚಲಿಸ್ತೀನಿ, ಇಪ್ಪತ್ತು ನಿಮಿಷ ವೇಗದಲ್ಲಿ ಇಪ್ಪತ್ತು ಕಿಲೋಮೀಟರ್ನ ಚಲಿಸ್ತೀನಿ, ಮೂವತ್ತು ನಿಮಿಷದ ವೇಗದಲ್ಲಿ ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ನಾನು ಹೋಗ್ತೀನಿ. ಸೊ ಇಲ್ಲಿ ಡಿಫ್ರೆನ್ಸ್ ಏನೇನಿದೆ? ಹತ್ತು ನಿಮಿಷ ಕಿಲೋಮೀಟರ್ಗಳ ಡಿಫ್ರೆನ್ಸ್ ಏನಿದೆ? ಹತ್ತು ಕಿಲೋಮೀಟರ್. ಇಂಥದ್ಕೆ ನಾವು ಏಕರೂಪ ವೇಗವನ್ನ ಹೋದಿ ಹೊಂದಿರುವಂತಹ ಕಾಯದ ಚಲನೆ ಅಂತ ಕರಿತೀವಿ. ಅದನ್ನ ಹೊಂದಿರುವಂತಹ ನಕ್ಷೆಯನ್ನ ಒಂದು ತೋರಿಸಿ ಅಂತ ಹೇಳಿದಾಗ, ಪ್ರತಿನಿಧಿಸುವಂತಹ ಒಂದು ನಕ್ಷೆಯನ್ನ ತೋರಿಸಿ ಅಂತ ಹೇಳಿದಾಗ ಈ ರೀತಿಯಾಗಿ ತೋರಿಸ್ಬೇಕಾಗತ್ತೆ. ಹೀಗೆ ಇದು ದೂರವಾಗಿ ಇರುತ್ತೆ, ಇದು ಕಾಲವಾಗಿ ಇರುತ್ತೆ. ಇದು ಚಲಿಸಿದಂತಹ ದೂರ ಹಾಗೂ ಇದು ಕಾಲ. ಸೊ ಇಲ್ಲಿ ಚಲಿಸಿದಂತಹ ನಕ್ಷೆ ಏನಿರುತ್ತೆ, ಇದು ಏಕರೂಪವಾಗಿ ಇರುವಂತಹ ನಕ್ಷೆ. Please note down, exam point of view ಇಂದ ಬಹಳ ಮುಖ್ಯವಾದಂತಹ ಪ್ರಶ್ನೆ. ಏಕರೂಪ ವೇಗವನ್ನ ಹೊಂದಿರುವಂತಹ ಕಾಯದ ಚಲನೆಯ ಪ್ರತಿನಿಧಿಸುವಂತಹ ನಕ್ಷೆ ಈ ರೀತಿಯಾಗಿ ಇರುತ್ತೆ. ಓಕೆ, ಈಗ ವಿಭಿನ್ನ ಜವವನ್ನ ಹೊಂದಿರುವಂತಹ ಜವವನ್ನು ಕಾಯದ ಚಲನೆಯನ್ನ ಪ್ರತಿನಿಧಿಸುವಂತಹ ನಕ್ಷೆ ಹೇಗಿರುತ್ತೆ? ಇದು ಹಿಂಗೆ ನೇರ ಅನುಪಾತದಲ್ಲಿ ಇರುತ್ತೆ. ಓಕೆ, ಇದು ನೋಟ್ ಮಾಡ್ಕೊಂಡ್ರಾ? ಹ ಈಗ ಬೇರೆ ಪ್ರಶ್ನೆ ಬರುತ್ತೆ ನೋಡಿ. ವಿಭಿನ್ನ ಜವವನ್ನ ಹೊಂದಿರುವ ಜವವನ್ನು ಕಾಯದ ಚಲನೆಯನ್ನು ಪ್ರತಿನಿಧಿಸುವಂತಹ ನಕ್ಷೆ ಹೇಗಿರುತ್ತೆ ಅದು? ಸೊ ಇಲ್ಲಿ ಸ್ಟ್ರೇಟ್ ಲೈನ್ ಬರೋದಿಲ್ಲ, ಏನಾಗುತ್ತೆ, ಕಾಯದ ಆಬ್ಜೆಕ್ಟ್ ಮೂವ್ಮೆಂಟ್ ಮತ್ತೆ ತೆಗೆದುಕೊಂಡಂತಹ ವೆಲಾಸಿಟಿ ಇವೆರಡೂ ಕೂಡ ವಿಭಿನ್ನವಾಗಿ ಇರೋದ್ರಿಂದ, ಡಿಫ್ರೆಂಟ್ ಆಗಿರೋದ್ರಿಂದ ಈ ರೀತಿಯಾದಂತಹ ಒಂದು ಟಿಲ್ಟೆಡ್ ವರ್ಷನ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಸೊ ದೂರ ಮತ್ತು ಕಾಲ ಈ ರೀತಿಯಾಗಿ ಹೋಗ್ತಾ ಹೋಗುತ್ತೆ. ಯಾಕಂದ್ರೆ ವಿಭಿನ್ನವಾದಂತಹ ಜವ ವೆಲಾಸಿಟಿ ಹೊಂದಿರುವ ಜವವನ್ನು ಕಾಯದ ಚಲನೆಯನ್ನ ಪ್ರತಿನಿಧಿಸುವಂತಹ ನಕ್ಷೆ ಈ ರೀತಿಯಾಗಿರುತ್ತೆ. ಸೊ ಇದನ್ನ ನೋಟ್ ಮಾಡ್ಕೊಳ್ಳಿ. ಓಕೆ, ಈಗ ಥರ್ಡ್ ಕೇಸ್, ಇಂಪಾರ್ಟೆಂಟ್ ಕೇಸ್ ಇದಾಯ್ತಾ? ನೋಟ್ ಮಾಡ್ಕೊಂಡು ಇದಾಯ್ತಾ? ಅಳಿಸಬಹುದಾ? ಸೊ ಥರ್ಡ್ ಕೇಸ್, ನಿಶ್ಚಲ ಸ್ಥಿತಿಯಲ್ಲಿರುವಂತಹ ವಸ್ತುವನ್ನು ಪ್ರತಿನಿಧಿಸುವಂತಹ ನಕ್ಷೆ. ನಿಶ್ಚಲ ಸ್ಥಿತಿಯಲ್ಲಿರುವಂತಹ ವಸ್ತುವನ್ನ ಪ್ರತಿನಿಧಿಸುವಂತಹ ನಕ್ಷೆ. ಈಗ ಒಂದು ಗೆಸ್ ಮಾಡಿ. ಓಕೆ, ಹೇಗಿರುತ್ತೆ? ನಾವೊಂದು ಏಕರೂಪ ವೇಗದಲ್ಲಿ ಹೀಗೆ ಒಂದು ಸ್ಟ್ರೇಟ್ ಲೈನ್ ಇರುತ್ತೆ. ಅರ್ಥ ಆಯ್ತಾ? ನಮ್ಮ ಒಂದು ವೆಲಾಸಿಟಿ ಅಥವಾ ಜವ ಬದಲಾದಾಗ ಅದು ಈ ರೀತಿಯಾಗಿ ಟಿಲ್ಟ್ ಆಗಿ ಇರುತ್ತೆ. ಈಗ ನಿಶ್ಚಲ ಸ್ಥಿತಿ ಅಂದ್ರೆ ಒಂದು ಫಿಕ್ಸ್ಡ್ ಸ್ಟೇಟ್ ಅಲ್ಲಿ ಇರುವಂತಹ ವಸ್ತುವನ್ನ ಪ್ರತಿನಿಧಿಸುವಂತಹ ನಕ್ಷೆ ಯಾವ ರೀತಿ ಬರುತ್ತೆ? ಅಗೇನ್ ಸೇಮ್, ಇಲ್ಲಿ ದೂರ, ಇಲ್ಲಿ ತೆಗೆದುಕೊಂಡಂತಹ ಕಾಲ ಅಥವಾ ಸಮಯ, ಅದು ಯಾವ ರೀತಿಯಾಗಿ ಬರುತ್ತೆ ನಿಶ್ಚಲ ಸ್ಥಿತಿಯಲ್ಲಿ ಫಿಕ್ಸ್ಡ್ ಸ್ಟೇಟ್ ಅಲ್ಲಿ ಇರುವಂತದ್ದು ಹೀಗೆ ಇರುತ್ತೆ. ಓಕೆ, ಸೊ ನೀವೇನ್ ಇದ್ರಲ್ಲಿ ಅರ್ಥ ಮಾಡ್ಕೊಬೇಕಿದ್ ಇನ್ನೊಂದ್ ಸ್ವಲ್ಪ ಮುಂದೆ ಮಾಡಿ ತೋರಿಸ್ತೇನೆ, ಇಲ್ಲ ಇಷ್ಟ ತುಂಡ ಮಾಡ್ಬೇಕಾದೋ ಡೌಟ್ ಇರುತ್ತೆ. ಇದು ಈಕ್ವಲ್ ಆಗಿ ಇರುತ್ತೆ. ಅರ್ಥ ಆಯ್ತಾ? ದೂರ ಹಾಗೂ ತೆಗೆದುಕೊಂಡಂತಹ ಕಾಲ. ಸೊ ನೀವು ಮೂರು ಕೇಸ್ಗಳನ್ನ ಕಂಡ್ರಿ, ನಕ್ಷೆಗಳನ್ನ ಬರಿಬೇಕಾಗುತ್ತೆ. ಒಂದು ನಿಶ್ಚಲ ಸ್ಥಿತಿಯಲ್ಲಿರುವಂತಹ ವಸ್ತು, ಏಕರೂಪ ಸ್ಥಿತಿಯಲ್ಲಿ ಇರುವಂತಹ ಕಾಯ, ಅದೇ ರೀತಿ ವಿಭಿನ್ನ ಜವವನ್ನ ಹೊಂದಿರುವಂತಹ ಕಾಯ. ಈ ರೀತಿಯಾಗಿ ನಕ್ಷೆಗಳನ್ನ ನೀವು ಬರಿಬೇಕಾಗತ್ತೆ. ಸೊ ನಮ್ಮ Simulation ಅಲ್ಲೂ ಕೂಡ ನಾವು ಅದೇ ರೀತಿಯಾಗಿ ನೋಡ್ತಾ ಹೋಗಬಹುದು.
ಓಕೆ, ಇಲ್ಲಿ ನಕ್ಷೆಯನ್ನ ತೆಗೆದುಕೊಂಡಾಗ ಈ ರೀತಿಯಾದಂತಹದ್ದು ನಕ್ಷೆ ಇದ್ದಾಗ ಅದ್ರ ಏನ್ ಅರ್ಥ ಆಗುತ್ತೆ? ನಿಶ್ಚಲ ಸ್ಥಿತಿಯಲ್ಲಿರುವಂತಹ ವಸ್ತುವನ್ನ ಪ್ರತಿನಿಧಿಸುವಂತಹ ನಕ್ಷೆ ಆಗಿರುತ್ತೆ. ಅದೇ ತರ ಹೀಗೆ ನೇರಾನುಪಾತದಲ್ಲಿ ಇರುವಂತಹ ನಕ್ಷೆ ಏನಾಗ್ತಾ ಹೋಗುತ್ತೆ? ಏಕರೂಪ ವೇಗವನ್ನ ಹೊಂದಿರುವ ಕಾಯದ ಚಲನೆಯನ್ನ ಪ್ರತಿನಿಧಿಸುವಂತಹ ನಕ್ಷೆಯಾಗಿರುತ್ತೆ. ಅದೇ ರೀತಿ ಒಂದು ಟಿಲ್ಟೆಡ್ ಫಾರ್ಮ್ ಅಲ್ಲಿ ಇರುವಂತಹ ನಕ್ಷೆ ಇಲ್ಲಿ ನಿಮ್ಗೆ ಕಾಣ್ತಾ ಇಲ್ಲ. ಓಕೆ, ಟಿಲ್ಟೆಡ್ ಫಾರ್ಮ್ ಇರುವಂತಹ ನಕ್ಷೆ ಇದರಲ್ಲಿ ಕಾಣ್ತಾ ಇಲ್ಲ. ಸೊ ಅದನ್ನು ಸಹ ನೋಡೋಣ. ಈ ರೀತಿಯಾಗಿ ಒಂದು ಟಿಲ್ಟೆಡ್ ಆನೋಟೇಟ್ ಮಾಡಿ ತೋರಿಸ್ತೇನೆ ನಾನು ನಿಮ್ಗೆ ನೋಡಿ. ಈ ರೀತಿಯಾಗಿ ಇದ್ದಾಗ, ಟಿಲ್ಟೆಡ್ ಫಾರ್ಮ್ ಅಲ್ಲಿ ಇದ್ದಾಗ ಅಂತಹ ನಕ್ಷೆಯನ್ನ ನಾವ್ ಏನಂತ ಕರಿತೀವಿ? ವಿಭಿನ್ನ ಜವವನ್ನ ಹೊಂದಿರುವಂತಹ ಜವದ ಕಾಯದ ಚಲನೆಯನ್ನ ಹೊಂದಿರುವಂತಹ ನಕ್ಷೆ ಅಂತ ನಾವು ಕರಿತಾ ಹೋಗ್ತೀವಿ. ಸೊ ಈ ಮೂರು ತರದ ನಕ್ಷೆಯನ್ನ ನೆನ್ಪಿಟ್ಕೊಳ್ಳೋದು ತುಂಬಾ ಮುಖ್ಯ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಕ್ಲಿಯರ್? ಅಂಡರ್ಸ್ಟುಡ್? ಈಗ ನಾವು ಚಲನೆಯ ವಿಧಗಳನ್ನ ತಿಳಿಸ್ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಚಲನೆಗಳಲ್ಲಿ ಮೂರು ರೀತಿಯಾದಂತಹ ವಿಧಗಳಿರುತ್ತೆ. Again please note it down, very important question. ಒಂದು ರೇಖಾತ್ಮಕ ಚಲನೆ, ಎರಡು ವೃತ್ತೀಯ ಚಲನೆ, ಮೂರನೇದು ಕಂಪನ ಚಲನೆ. Okay, please note down. ಚಲನೆಗಳಲ್ಲಿ ಮೂರು ವಿಧ ಇರುತ್ತೆ: ರೇಖಾತ್ಮಕ ಚಲನೆ, ವೃತ್ತೀಯ ಚಲನೆ, ಕಂಪನ ಚಲನೆ ಆಗಿರುತ್ತೆ. ಈಗ ಎಸ್ ಐ ಪದ್ಧತಿಯಲ್ಲಿ ಸ್ಥಾನ ಪಲ್ಲಟದ ಮಾಲ ಮೂಲ ಮಾಪನವನ್ನ ನಾವು ಯಾವ ರೀತಿಯಲ್ಲಿ ಚೆಕ್ ಮಾಡ್ತೀವಿ? ಮೀಟರ್ ಮೀಟರ್ ಲೆಕ್ಕದಲ್ಲಿ ನಾವು ಚೆಕ್ ಮಾಡ್ತಾ ಹೋಗ್ತೀವಿ. ಅರ್ಥ ಆಯ್ತಾ?
ಈಗ ವೇಗೋತ್ಕರ್ಷ, ಲಾಸ್ಟ್ ಕ್ಲಾಸ್ ನಲ್ಲಿ ವೇಗೋತ್ಕರ್ಷದ ಬಗ್ಗೆ ಮಾತಾಡ್ತೀವಿ. ಅದ್ರಲ್ಲಿ ರ- ಧನಾತ್ಮಕ ವೇಗೋತ್ಕರ್ಷ ಅಂತ ಹೇಳಿದ್ರೆ ಏನು? ವಸ್ತುವಿನ ವೇಗವು ಕಾಲದೊಂದಿಗೆ ಹೆಚ್ಚಾದರೆ ಅದು ಧನಾತ್ಮ ಧನಾತ್ಮಕ ಪಾಸಿಟಿವ್ ವೇಗೋತ್ಕರ್ಷ ಆಗಿರುತ್ತೆ. ಅದೇ ರೀತಿ ವಸ್ತುವಿನ ವೇಗ ಕಡಿಮೆಯಾಗುತ್ತಿದ್ದರೆ ಅದು ಋಣ ಅಂದ್ರೆ ನೆಗೆಟಿವ್ ವೇಗೋತ್ಕರ್ಷವಾಗಿರುತ್ತೆ. ಇದನ್ನ ಮೈನಸ್ ಎ ಸಂಕೇತದಿಂದ ನಾವು ಪ್ರತಿನಿಧಿಸ್ತೀವಿ ಅದನ್ನ, ಋಣಾತ್ಮಕ ವೇಗೋತ್ಕರ್ಷಣವನ್ನ. ಓಕೆ, ಈಗ ಈ ಫಾರ್ಮುಲಾ ಕೂಡ ನೋಟ್ ಮಾಡ್ಕೊಂತ ಹೋಗಿ. V, U, A and T ಇವುಗಳ ಗಣತೀಯ ಸಂಬಂಧವನ್ನ ಬರೆಯಿರಿ ಅಂತ ಒಂದು ಒನ್ ಮಾರ್ಕಿನ ಪ್ರಶ್ನೆ ಅಥವಾ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಬರುತ್ತೆ. ಏನಂತ ಬರ್ತೀರಾ? ವಿ ಅಂದ್ರೆ velocity is equal to U plus A T. ಇದು ಫಾರ್ಮುಲಾ ಆಗಿರುತ್ತೆ. ನೋಟ್ ಮಾಡ್ಕೊಳ್ಳಿ ಈ ಸಮೀಕರಣವನ್ನ. ಇದು ಒಂದು ಗಣತೀಯ ಸಂಬಂಧವನ್ನ ನೀವು ಬರೆಯುವಂತಹದ್ದು. ಹಾಗಾದ್ರೆ ಸರಾಸರಿ ವೇಗ ಮೇಡಮ್, ಸರಾಸರಿ ವೇಗವನ್ನ ಹೇಗ್ ಕಂಡುಹಿಡಿತೀವಿ ನಾವು? ಅದ್ರದ್ದು ಹೇಳ್ತೀರಾ? ಸರಾಸರಿ ವೇಗ is equal to U plus V divided by two. U plus V is equal to two, sorry, U plus V divided by two ನಮ್ಗೆ ಸರಾಸರಿ ವೇಗ ಸಿಗ್ತಾ ಹೋಗುತ್ತೆ. ಓಕೆ, ಈಗ ಕ್ವಿಕ್ ಆಗಿ ಒಂದಿಷ್ಟು ಪ್ರಶ್ನೆಗಳನ್ನ ನಾವು ಸಾಲ್ವ್ ಮಾಡ್ತಾ ಹೋಗೋಣವಾ? ನೋಟ್ ಮಾಡ್ಕೊಂಡ್ರಾ? Have you all noted down ಇದನ್ನ? ಈಗ ಕ್ವಿಕ್ ಆಗಿ ಒಂದಿಷ್ಟು ಪ್ರಾಬ್ಲಮ್ಸ್ ಗಳನ್ನ ನಾವು ಸಾಲ್ವ್ ಮಾಡ್ತಾ ಹೋಗೋಣ. ನಾನು ಟೆಕ್ಸ್ಟ್ ಬುಕ್ ಅಲ್ಲಿ ನಿಮ್ಗೆ ಆಲ್ರೆಡಿ ಸೊಲ್ಯೂಷನ್ ಪ್ರಾಬ್ಲಮ್ಸ್ ಗಳಿಗೆ ಆನ್ಸರ್ಗಳು ಅಲ್ಲೇ ಇದೆ. ಸೊ ಅದನ್ನ ತೆಗೆದುಕೊಳಕ್ ಹೋಗಿಲ್ಲ. ಅದನ್ನ ಹೊರತು ಕ್ವಶನ್ ಪೇಪರ್ಸ್ ಗಳನ್ನ ರೆಫರ್ ಮಾಡಿ ಅಲ್ಲಿರುವಂತಹ ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡಕ್ಕೆ ತೆಗೆದುಕೊಂತಾ ಇದೀನಿ. ಈಗ ಒಂದು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಇನ್ನೂರ ಮೀಟರ್ ವ್ಯಾಸ ಉಳ್ಳ ವೃತ್ತಿಯ ಪಥದಲ್ಲಿ ಓಟಗಾರನೊಬ್ಬ ಒಂದು ಸುತ್ತನ್ನ ನಲ್ವತ್ತು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸ್ತಾನೆ. ಜಸ್ಟ್ ಇಮ್ಯಾಜಿನ್, ಒಂದು ವೃತ್ತಿಯ ಆಕಾರ, ಒಂದು ಸರ್ಕಲ್ ಆಕಾರ ಇದೆ. ಅದ್ರಲ್ಲಿ ಇರುವಂತಹ ವ್ಯಕ್ತಿಯೊಬ್ಬ ನಲ್ವತ್ತು ಸೆಕೆಂಡ್ ಅಲ್ಲಿ ಈ ಇನ್ನೂರು ಮೀಟರ್ನ ಚಲಿಸ್ತಾನ ಅವನು. ಅರ್ಥ ಆಯ್ತಾ? ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ಗಳ ಅವಧಿಯಲ್ಲಿ ಚಲಿಸಿದ ದೂರ ಮತ್ತು ಸ್ಥಾನ ಪಲ್ಲಟವೆಷ್ಟು? ಸೊ ನಾವೀಗ ಆತ ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ ಅಲ್ಲಿ ಆತ ಚಲಿಸಿದಂತಹ ದೂರ ಅದು ಎಷ್ಟಾಗಿರುತ್ತೆ ಮತ್ತು ಸ್ಥಾನ ಪಲ್ಲಟ ಎಷ್ಟು ಅನ್ನೋದನ್ನ ನಾವು ಕಂಡುಹಿಡಿಬೇಕಾಗತ್ತೆ. ಯಾವಾಗ್ಲೂ ಇಂತಹ ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ಅಲ್ಲಿ ಗಿವನ್ ಡೇಟಾ ಅಥವಾ ನಮ್ಗೆ ಕೊಟ್ಟಿರುವಂತಹ ಪ್ರಶ್ನೆಯಲ್ಲಿ ಕೊಟ್ಟಿರುವಂತಹ ಅಂಶಗಳೇನು ಅಂತ ಅರ್ಥ ಮಾಡ್ಕೊಬೇಕಾಗತ್ತೆ. ಇಲ್ಲಿ ನಮ್ಗೆ ಗಿವನ್ ಡೇಟಾ ಏನು? ವ್ಯಾಸ ಇನ್ನೂರು ಮೀಟರ್. ಇಲ್ಲಿ ವ್ಯಾಸ ಅಂದ್ರೆ ವ್ಯಾಸ ಮಹರ್ಷಿನ ಇಲ್ಲ, ಸುತ್ತಳತೆ. ಓಕೆ, ತ್ರಿಜ್ಯ, ತ್ರಿಜ್ಯ ಹಂಡ್ರೆಡ್ ಮೀಟರ್. ತ್ರಿಜ್ಯವನ್ನ ನಾವೇನಂತ ಬರೆದು ತೋರಿಸಬಹುದು? ಆರ್. ಓಕೆ, ಈಗ ಒಂದು ಸುತ್ತಿಗೆ ನಮ್ಗೆ ಬೇಕಾಗಿರುವಂತಹ ಕಾಲ ಎಷ್ಟು? ಒಬ್ಬ ವ್ಯಕ್ತಿ ಎಷ್ಟು ಕಾಲದಲ್ಲಿ ಹೋಗಬಹುದು? ನಲ್ವತ್ತು ಸೆಕೆಂಡ್. ಅರ್ಥ ಆಯ್ತಾ? ಆ ವ್ಯಕ್ತಿ ಈಗ ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ ಚಲಿಸಿದಾನೆ ಅಂತ ಹೇಳಿದ್ರೆ, ಈಗ ಎರಡು ನಿಮಿಷ ಅಂತ ಹೇಳಿದ್ರೆ ಒಂದು ನಿಮಿಷಕ್ಕೆ ಎಷ್ಟು ಟೈಮ್ ಇದೆ? ಒಂದು one minute is equal to sixty second ಅಲ್ವಾ? ಇಲ್ಲಿ ಎರಡು ನಿಮಿಷ ಅಂತ ಹೇಳಿದ್ರೆ sixty into two one twenty second ಆಗತ್ತೆ. ಹೌದಾ? One twenty second plus twenty second, ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್, ಒನ್ ಫಾರ್ಟಿ ಸೆಕೆಂಡ್ ಆಯ್ತು. ಕ್ಲಿಯರ್ ಇಲ್ಲಿವರೆಗೂ ಅರ್ಥ ಆಗ್ತಾ ಇದೆಯಾ? ಒನ್ ಫಾರ್ಟಿ ಸೆಕೆಂಡ್ ಆಯ್ತು. ಈಗ ನಲ್ವತ್ತು ಸೆಕೆಂಡ್ ಅಲ್ಲಿ ಆತ ಒಂದು ಪೂರ್ಣವಾದಂತಹ ವೃತ್ತವನ್ನ ಆತ ಸರ್ಕಲ್ ಮಾಡಿದಾನೆ, ಇದು ಟೆನ್ ಅಲ್ಲ, ವೃತ್ತವನ್ನ ಸರ್ಕಲ್ ಮಾಡಿದಾನೆ ಅಂತ ಹೇಳಿದ್ರೆ ಆತನಿಗೆ ನೂರ ನಲ್ವತ್ತು ಸೆಕೆಂಡ್ ಅಲ್ಲಿ ಎಷ್ಟು ಆತ ಸುತ್ತುವರಿಬಹುದು? ಸೊ ಈಗ ನೂರ ನಲ್ವತ್ತು ಸೆಕೆಂಡ್ ಅಲ್ಲಿ ಒಂದ್ ಈ ನಲ್ವತ್ತು ಸೆಕೆಂಡ್ ಅಲ್ಲಿ ಆತ ಒಂದು ಪೂರ್ತಿ ಮಾಡಿದಾನೆ ಅಂದ್ರೆ ನೂರ ನಲ್ವತ್ತು ಸೆಕೆಂಡ್ ಅಲ್ಲಿ ಆತ ಎಷ್ಟು ಸುತ್ತುವರೆದಿರಬಹುದು? ಅದನ್ನ ನಾವ್ ಹೇಗ್ ಕಂಡು ಹಿಡಿತೀವಿ? ಸೊ ನೋಡೋಣ. ಸೊನ್ನೆ ಸೊನ್ನೆ ಹೋಯ್ತು, ನಾಲ್ಕೊಂದ್ಲಿ ನಾಲ್ಕ್ ಮೂರ್ಲಿ ಎಷ್ಟು? ಫೋರ್ ತ್ರೀ ಝಾ ಟ್ವೆಲ್. ಹಾ, ಎಷ್ಟು ಉಳಿಯುತ್ತೆ? ಮೂರ್ ಪಾಯಿಂಟ್ ಉಳಿಯುತ್ತೆ, ಸಾರಿ ಎರಡು ಪಾಯಿಂಟ್ ಉಳಿಯುತ್ತಲ್ಲ. ಎರಡು ಪಾಯಿಂಟ್ಗೆ ನಾನು ಸೊನ್ನೆಯನ್ನ ಹಾಕ್ ಪಾಯಿಂಟ್ ಹಾಕಿದಾಗ ಅದ್ರ ಐದ್ಲಿ ಹೋಗುತ್ತೆ. ಸೊ ತ್ರೀ ಪಾಯಿಂಟ್ ಫೈವ್ ಇದು ಬೇಸಿಕ್, ನಿಮ್ಗೆ ಗೊತ್ತಿದೆ ಅಂತ ನಾನು ಭಾವಿಸ್ತೀನಿ ಇದನ್ನ ಹೇಗ್ ಮಾಡಿದೆ ಅಂತ. ನಾಲ್ಕೈದ್ಲಿ ಇಪ್ಪತ್ತು, ಸೊನ್ನೆ ಮುಗೀತು. ಹಿಂಗೆ ಇದರಿಂದ ನಂಗೆ ತ್ರೀ ಪಾಯಿಂಟ್ ಫೈವ್ ಅನ್ನೋದು ಸಿಗ್ತಾ ಇದೆ.
ಅರ್ಥ ಆಯ್ತಾ? ಈಗ ಆತ ನೂರ ನಲ್ವತ್ತು ಸೆಕೆಂಡ್ ಅಲ್ಲಿ, ಈಗ ನಲ್ವತ್ತು ಸೆಕೆಂಡ್ ಅಲ್ಲಿ ಆತನಿಗೆ ಒಂದು ಸುತ್ತು ಬರುವಂತಹ ಶಕ್ತಿ ಇದೆ ಅಂದ್ರೆ ನೂರ ನಲ್ವತ್ತು ಸೆಕೆಂಡ್ಗೆ ಅಂದ್ರೆ ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ಗೆ ಮೂರುವರೆ ಸುತ್ತನ್ನ ಆತ ಹಾಕಿದ್ದಾನೆ ಅಂತ ಅರ್ಥ. ಒಂದು ಸುತ್ತಿಗೆ ಕ್ರಮಿಸಿದ ದೂರ ಎಷ್ಟಾಗುತ್ತೆ? ಏನಿದು ಎರಡು ಪೈ ಆರ್ ಆಗುತ್ತೆ ಒಂದು ಸುತ್ತಿಗೆ ಕ್ರಮಿಸಿದಂತಹ ದೂರ. ಈಗ ಮೂರು ಪಾಯಿಂಟ್ ಐದು ಸುತ್ತಿಗೆ ಆತ ಎರಡು ಪೈ ಆರನ್ನ ಗಮನಿಸಿದಾಗ ಇಲ್ಲಿ ನಾನು ಹೇಗೆ ಇದನ್ನ ವಿವರಿಸ್ ವಿವರಣೆ ಕೊಡ್ತಾ ಹೋಗಬಹುದು? ಮೂರು ಪಾಯಿಂಟ್ ಐದು ಇಲ್ಲಿ ಒಂದ್ ಕಡೆ ಇರ್ಲಿ, ಎರಡು ಪೈನ ವಿಸ್ತಾರ ರೂಪ ಎಷ್ಟಿರುತ್ತೆ? ಎಷ್ಟಿರುತ್ತೆ? ಮೂರು ಪಾಯಿಂಟ್ ಒಂದು ನಾಲ್ಕು ಇರುತ್ತೆ ಇಂಟು ಆರ್. ಆರ್ ಎಷ್ಟಿತ್ತು ನಾವ್ ಅಲ್ಲೇ ಗಮನಿಸಿದಾಗ ತ್ರಿಜ್ಯ ನೂರು ಮೀಟರ್ ಇತ್ತು, ನೂರು. ಈಗ ಇದನ್ನ ಸಮೀಕರಣಗೊಳಿಸಿ ನೋಡೋಣ. ಇದನ್ನ ನಾನು ಮಲ್ಟಿಪ್ಲೈ ಮಾಡಿದಾಗ, ಗುಣಿಸಿದಾಗ ನನ್ಗೆ ಸಿಗೋದು ಎರಡು ಸಾವಿರದ ಇನ್ನೂರ ಮೀಟರ್. ಜಸ್ಟ್ ಮಲ್ಟಿಪ್ಲೈ ಮಾಡ್ಬೇಕಷ್ಟೆ, ಎಷ್ಟು ಸಿಗುತ್ತೆ? ಎರಡು ಸಾವಿರದ ಇನ್ನೂರ ಮೀಟರ್. ಈಗ ಸ್ಥಾನ ಪಲ್ಲಟದ ವೃತ್ತದ ವ್ಯತ್ಯಾಸ ಎಷ್ಟಾಗಿರುತ್ತೆ ಅಂತ ಹೇಳಿದ್ರೆ ಇನ್ನೂರು ಮೀಟರ್ ಆಗಿರುತ್ತೆ. ಓಕೆ, ಆ ವ್ಯಾಸ ಎಷ್ಟಿತ್ತು? ಇನ್ನೂರ ಮೀಟರ್ ಇತ್ತು. ಇಲ್ಲಿ ಎಷ್ಟಾಗಿದೆ? ಎರಡ್ ಸಾವಿರದ ಇನ್ನೂರ ಮೀಟರ್ ಆಗಿದೆ. ಆದರಿಂದ ಸ್ಥಾನ ಪಲ್ಲಟ is equal to ವೃತ್ತದ ವ್ಯಾಸ ಇನ್ನೂರ ಮೀಟರ್ ಆಗಿರುತ್ತೆ. ಕ್ಲಿಯರ್? ಅರ್ಥ ಆಯ್ತು? ಸಿಂಪಲ್ ಆಗಿದೆಯಲ್ಲ, ನಾವ್ ಅದನ್ನ ವಿಂಗಡಿಸಿ ವರ್ಗೀಕರಿಸಿ ನೋಡಿ ಕಲ್ತಾಗ. ಓಕೆ, ಈಗ ಟೈಮ್ ಇನ್ನೂ ಒಂದು ಮೂರ್ ನಿಮಿಷ ಇದೆ. ಕ್ವಿಕ್ ಆಗಿ ಇನ್ನೊಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೇನೆ. ಓಕೆ, ಈಗ ಅಬ್ದುಲ್ ವಾಹನದಲ್ಲಿ ಶಾಲೆಗೆ ಹೋಗುವಾಗ ತನ್ನ ಪ್ರಯಾಣದ ಸರಾಸರಿ ವೇಗವನ್ನ ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್, ಇದನ್ನ ಹೇಗ್ ಬರಿತೀನಿ ನಾನು? ಟ್ವೆಂಟಿ ಕಿಲೋಮೀಟರ್ಸ್ ಪರ್ ಅವರ್ ಎಂದು ಲೆಕ್ಕಾಚಾರ ಹಾಕಿದ್ದಾನೆ. ಅದೇ ಮಾರ್ಗವಾಗಿ ಆತ ಹಿಂದಿರುಗಿ ಪ್ರಯಾಣಿಸಿದಾಗ ಟ್ರಾಫಿಕ್ ಟ್ರಾಫಿಕ್ ವಾಹನ ಸಂದಣಿ ಕಡಿಮೆ ಇದ್ದ ಕಾರಣ ಸರಾಸರಿ ಮೂವತ್ತು ಕಿಲೋಮೀಟರ್ ಪರ್ ಅವರ್. ಹಾಗಾದರೆ ಪ್ರಯಾಣದ ಸರಾಸರಿ ವೇಗ ಎಷ್ಟು?
ಎಷ್ಟೋ ಸಲ ಏನಾಗುತ್ತೆ, ನಾವೊಂದು ಡಿಸ್ಟೆನ್ಸ್ ನ ತಲುಪಬೇಕಾದ್ರೆ ಜನಸಂದಣಿ ಅಥವಾ ಟ್ರಾಫಿಕ್ ಗಳೇನಾದ್ರೂ ಇದ್ದಾಗ, ವಾಹನಗಳ ಸಂದಣಿ ಇದ್ದಾಗ ನಾವು ಪ್ರಯಾಣದ ವೇಗ ಸ್ವಲ್ಪ ಕುಂಠಿತ ಆಗ್ತಾ ಹೋಗುತ್ತೆ. ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ. But when there is no traffic ಏನ್ ಮಾಡ್ತೀವಿ, ಫಾಸ್ಟ್ ಆಗಿ ನಾವು ಹೋಗ್ಬಹುದು. ಈಗ ಸರಾಸರಿ ಜವದ ಫಾರ್ಮುಲಾ ಏನ್ ಮಕ್ಳೇ? ಸರಾಸರಿ ಜಾವ ಬಂದು X divided by T one, ಅಂದ್ರೆ ಮನೆಯಿಂದ ಟಿ ಒನ್ ಇಲ್ಲಿ ಮನೆಯಿಂದ ಶಾಲೆಗೆ ಹೋಗುವಂತ ಸಮಯ ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್. ಅರ್ಥ ಆಯ್ತಾ? ಸೊ ಅದು ಇದನ್ನ ಹೀಗ್ ಬರಿಬಹುದು, ಇಲ್ಲ ಹೀಗೂ ಬರಿಬಹುದು. ಓಕೆ, ಇದು ಫಸ್ಟ್ ಕೇಸ್. ಅದೇ ರೀತಿ ಸೆಕೆಂಡ್ ಕೇಸಲ್ಲಿ ಏನಿದೆ, thirty kilometre per hour X divided by T two ಎರಡನೇ ಕೇಸ್ ಆಗಿರುತ್ತೆ. ಒಟ್ಟು ದೂರ ಸಮಯ ಹೇಗಿರುತ್ತೆ? ಈ ರೀತಿಯಾಗಿರುತ್ತೆ. ಇದನ್ನ ನಿಮ್ಗೆ ಬರ್ದು ತೋರಿಸ್ಬೇಕು ಅಂತ ಹೇಳಿದಾಗ ಇಪ್ಪತ್ತು twenty into thirty three two Jha sixty, sixty ಆಗಿರುತ್ತೆ. ಆಗ ನಾವೇನ್ ಮಾಡ್ತೀವಿ ಇಲ್ಲಿ, ಈ ಫೈವ್ ಎಕ್ಸ್ ಏನ್ ಇದು ಟೂ ಎಕ್ಸ್ ಏನಿರುತ್ತಲ್ಲ, ಟೂ ಎಕ್ಸ್ ಇಂಟು ಸಿಕ್ಸ್ಟಿ ಹಾಕ್ತಿವಿ, ಕೆಳಗಡೆ ಫೈವ್ ಎಕ್ಸ್ ಅಂತ ಹಾಕ್ತಿವಿ. ಆದ್ರಿಂದ ಇದೆಷ್ಟಾಗುತ್ತೆ, six two Jha one twenty ಆಗುತ್ತೆ. One twenty X divided by five X ಆಗುತ್ತೆ. ಐದು ಒಂದ್ಲಿ ಐದ ಇಪ್ಪತ್ನಾಲ್ಕ್ಲಿ. ಸೊ ತಲುಪ್ತಂತಹ ಸರಾಸರಿ ವೇಗ twenty twenty four kilometre per hour ಆಗ್ತಾ ಹೋಗುತ್ತೆ. ಸೊ ಕ್ಲಿಯರ್ ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಮುಂದಿನ ಕ್ಲಾಸ್ಗಳಲ್ಲಿ ಮತ್ತಷ್ಟು ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಯಾರಿಗಾದ್ರೂ ಏನೋ ಡೌಟ್ ಇದ್ರೆ ಅದನ್ನು ಕೂಡ ತಿಳ್ಕೊಂತಾ ಹೋಗೋಣ. ಎಲ್ಲಾರ್ಗು ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.